ಸೋಂಕಿತರಿಗೆ ಸೀಲ್ ಮತ್ತೆ ಶುರು. ಏಪ್ರಿಲ್ ಅಂತ್ಯಕ್ಕೆ ಕಾದಿದ್ಯಾ ಬಿಗ್ ಶಾಕ್. ಬದಲಾಗದ ಎಂಟು ನಗರ, ಎರಡನೇ ಅಲೆ ಯಾಕಿಷ್ಟು ಭಯಾನಕ? Corona deadline. So ಒಂದ್ ಕಡೆ ಕೊರೋನಾ ಅಬ್ಬರಿಸ್ತಾ ಇದೆ, ನಿಮ್ಗೂ ಕೂಡ ಗೊತ್ತಿದೆ ಯಾವ ರೀತಿಯಾಗಿ ಪ್ರಕರಣಗಳು ಬರ್ತಾ ಇದೆ ಅಂತ. ಇನ್ನು ಒಂದ್ ಕಡೆ ಪ್ರಚಾರದಲ್ಲಿ ಭಾಗಿಯಾಗಿದ್ದಂತ ಯಡಿಯೂರಪ್ಪನವರಿಗೂ ಕೂಡ ಕೊರೋನಾ ಸೋಂಕು ಕಾಣಿಸಿಕೊಂಡಿರುವಂತದ್ದು, ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಸಿಎಂ ಮೊಮ್ಮಗಳಿಗೂ ಕೂಡ ಕೋವಿಡ್ ಪಾಸಿಟಿವ್ ದೃಢಪಟ್ಟಿದೆ. ಮೊಮ್ಮಗಳು ಸೌಂದರ್ಯಗೂ ಕೂಡ ಪಾಸಿಟಿವ್ ಬಂದಿರುವಂತದ್ದು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಸೌಂದರ್ಯ ಅವರನ್ನ ಅಡ್ಮಿಟ್ ಮಾಡಲಾಗಿದೆ. ಮುಖ್ಯಮಂತ್ರಿಗಳು ಇರುವಂತ ಆಸ್ಪತ್ರೆಯಲ್ಲೇ ಸಿಎಂ ದಾಖಲಾಗುವುದಕ್ಕೂ ಮುಂಚೆನೆ ಅಡ್ಮಿಟ್ ಮಾಡಲಾಗಿದೆ. ಸೌಂದರ್ಯ ಅವರ ಪತಿ ನಿರಂಜನ್ಗೂ ಕೂಡ ಸೋಂಕು ಕಾಣಿಸಿಕೊಂಡಿದೆ. ಯಡಿಯೂರಪ್ಪನವರ ಕುಟುಂಬದ ಅಂದ್ರೆ ಯಡಿಯೂರಪ್ಪನವರ ಮೊಮ್ಮಗಳಿಗೂ ಕೂಡ ಸೋಂಕು ಕಾಣಿಸಿಕೊಂಡಿರುವಂತದ್ದು. ಆ ಸೋಂಕು ಹಂಗೇನೆ, ಕೊರೋನಾ ಸೋಂಕು ಯಾರನ್ನೂ ಕೂಡ ಬಿಡೋದಿಲ್ಲ, ಎಂತಹ ದೊಡ್ಡ ವ್ಯಕ್ತಿ ಅನ್ನೋದನ್ನು ಕೂಡ ನೋಡಿದಿಲ್ಲ. ಅವರು ಸೋಷಿಯಲ್ ಡಿಸ್ಟೆನ್ಸು, ಮಾಸ್ಕ್ ಅನ್ನ ಸರಿಯಾಗಿ ಹಾಕ್ತೆ ಹೋದ್ರೆ ಯಾರಿಗ್ ಬೇಕಾದ್ರೂ ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಂದ್ಬಿಡುತ್ತೆ, ಹೇಳಲಿಕ್ಕೆ ಆಗೋದಿಲ್ಲ. ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಅವರ ಕುಟುಂಬದ ಎಂಟು ಜನರಿಗೆ ಬಂದಿದೆ ಟೋಟಲ್ ಆಗಿ. ಸೊ ಇದೆಲ್ಲವೂ ಕೂಡ ಆತಂಕಕಾರಿ ವಿಚಾರಗಳೇ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್, ಯಡಿಯೂರಪ್ಪನವರ ಕುಟುಂಬದ ಮತ್ತೊಬ್ಬರಿಗೆ ಸೋಂಕು ಕಾಣಿಸ್ಕೊಂಡಿರುವಂತದ್ದು ಅಂದ್ರೆ ಇವರಿಗೆ ಯಾವ ಅಂದ್ರೆ ಯಾರಿಂದ ಬಂದಿದೆ ಅಂತ, ಯಡಿಯೂರಪ್ಪನವರಿಗೆ ಬಂದಾದ್ಮೇಲೆ ಬಂದಿರೋದು ಅಥವಾ ಇವ್ರದ್ದು ಕನ್ಫರ್ಮ್ ಆಗಕ್ಕೂ ಮುಂಚೆನೆ ಇವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಯಾರ ಮಗಳು ಇವರು?
ಎಸ್ ಪೃಥ್ವಿರಾಜ್, ಅಂದ್ರೆ ಸಿಎಂ yediyurappa ಅವರಿಗೆ ಬರುವ ಮುಂಚೆ ಒಂದು ದಿನದ ಒಂದು ಮುಂಚೆಯೇ ಅವರು Manipal ಆಸ್ಪತ್ರೆಗೆ ಅವರ ಮೊಮ್ಮಗಳು ಮತ್ತೆ ಮೊಮ್ಮಗಳ ಗಂಡ ಇಬ್ಬರು ಕೂಡ ವೈದ್ಯರಾಗಿರುವಂತದ್ದು, ಇಬ್ಬರು ಕೂಡ ವೈದ್ಯ ವೃತ್ತಿಯಲ್ಲಿದ್ದಾರೆ. ಅವ್ರು ಒಂದು ದಿನದ ಮುಂಚೆಯೇ Manipal ಆಸ್ಪತ್ರೆಯಲ್ಲಿ ಇಬ್ಬರು ಕೂಡ ಟ್ರೀಟ್ಮೆಂಟ್ ಅನ್ನ ತಗೊಳ್ತಾ ಇದ್ರು. ಈಗ ಸದ್ಯ ಸಿಎಂ ನಿನ್ನೆ ಸಂಜೆ ಅವರು ಅಡ್ಮಿಟ್ ಆಗಿರುವಂತದ್ದು Manipal ಆಸ್ಪತ್ರೆಗೆ. ಈಗ ಸದ್ಯ ಅವರು ಆ ಮೊಮ್ಮಗಳು ಕೂಡ ಪಾಸಿಟಿವ್ ಮನೆಯಲ್ಲಿ ಅವರೇನು ಟ್ರೀಟ್ಮೆಂಟ್ ತಗೊಂತಾ ಇದ್ರು. ಒಂದು ವಾರ್ಡ್ ಏನಿತ್ತು ಅದು ಆ ವಾರ್ಡ್ ಅಲ್ಲಿ ಅವರು ಎಲ್ಲ ಅಕ್ಕಪಕ್ಕದ ಬೆಡ್
ಒಂದ್ ಕನ್ಫರ್ಮ್ ಮಾಡಿ, ಇವ್ರೇನ್ ಯಡಿಯೂರಪ್ಪನವರ ಕಾಂಟ್ಯಾಕ್ಟ್ ಅಲ್ಲ ಅಂತ ಕಾಣಿಸುತ್ತೆ.
ಎಸ್ ಎಸ್ ಪೃಥ್ವಿರಾಜ್, ನಾನು ಈಗಾಗಲೇ ಹೇಳಿದಂತೆ ಯಡಿಯೂರಪ್ಪನವರ ಅವರಿಗೂ ಪಾಸಿಟಿವ್ ಬರೋ ಮುಂಚೆಯೇ ಅವರಿಬ್ಬರು ಕೂಡ ಇಲ್ಲಿ Manipal ಆಸ್ಪತ್ರೆಗೆ ಅವರು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ರು.
Okay
ಆ ಬಳಿಕ ಯಡಿಯೂರಪ್ಪನವರು ಅಲ್ಲಿ ಹೋಗಿರುವಂತದ್ದು, ಇಬ್ರಿಗೂ ಕೂಡ ಯಾವ ರೀತಿ ಕಾಂಟ್ಯಾಕ್ಟ್ ಇರ್ಲಿಲ್ಲ ಅಂತ ಆ ಕುಟುಂಬಸ್ಥರ ಅವರ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು.
hmm hmm
ಅವ್ರ ಮುಂಚೆ ಅವರು ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ರು ಅಂತ. ಈಗ ಏನ್ Manipal ಆಸ್ಪತ್ರೆ ವಾರ್ಡ್ ಏನಿದೆ, ವಾರ್ಡ್ ಅಲ್ಲಿ ಅಕ್ಕಪಕ್ಕದ ಬೆಡ್ಗಳಲ್ಲೇ ಇವ್ರು ಇದ್ದಾರೆ. ಅಲ್ಲೇ ಅಕ್ಕಪಕ್ಕ ಬೆಡ್ಗಳಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇದೆ ಅಂತ.
okay okay
ಇಬ್ರು ಕೂಡ ಮೊಮ್ಮಗಳು ಮತ್ತೆ ಅವರ ಮೊಮ್ಮಗಳ ಗಂಡ ಇಬ್ರು ಕೂಡ ಅವ್ರ ಚಿಕಿತ್ಸೆ ತಲುಪಿಕೊಂಡಿರುವಂತದ್ದು.
okay Gangadhar, ಬೇಗ ಗುಣಮುಖರಾಗ್ಲಿ ಎಲ್ಲರೂ ಕೂಡ. Thank you so much ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯದಲ್ಲಿ ಕೊರೋನಾ ಸೋಂಕಿನ ಆರ್ಭಟ ಮಿತಿ ಮೀರಿ ಬರ್ತಾ ಇರುವಂತದ್ದು. ಮೊದಲ ಅಲೆಗಿಂತ ಎರಡನೇ ಅಲೆ ತುಂಬಾ ಡೇಂಜರ್, ಹೇಳೋದೇ ಬೇಡ. ಅಂಕಿಅಂಶಗಳನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಿನ್ನೆ ಒಂದೇ ದಿನ ಮತ್ತೆ ಸತತವಾಗಿ ಎರಡನೇ ಬಾರಿಗೆ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು ರಾಜ್ಯದಲ್ಲಿ ದಾಖಲಾಗಿರುವಂತದ್ದು. ಹತ್ತತ್ರ ಹದಿನೈದು ಸಾವಿರದ ಗಡಿಗೆ ಬಂದು ತಲುಪಿದ್ದೇವೆ. ರಾಜ್ಯದಲ್ಲಿ ನಿನ್ನೆ ಒಂದೇ ದಿನ ಎಪ್ಪತ್ತೆಂಟು ಜನ ಸಾವನ್ನಪ್ಪಿದ್ದಾರೆ. ಇದಿನ್ನೂ ಸ್ಟಾರ್ಟಿಂಗ್ ಅಷ್ಟೇ. ಆ ಒಂದು ಪ್ರಕರಣಗಳ ಸಂಖ್ಯೆ ಇನ್ನೂ ಡಬಲ್ ಆಗೋಗ್ಬಿಡುತ್ತೆ. ಬೆಂಗಳೂರು ಒಂದರಲ್ಲೇ ಒಂಬತ್ತು ಸಾವಿರದ ಒಂಬೈನೂರ ಹದಿನೇಳು ಕೇಸ್ಗಳು ದಾಖಲಾಗಿರುವಂತದ್ದು. ಇನ್ನೊಂದು ಎಂಬತ್ ಮೂರು ಕೇಸ್ ಕಮ್ಮಿ ಹತ್ತು ಸಾವಿರ ಕೇಸು, ಐವತ್ತೇಳು ಸಾವಾಗಿದೆ ರಾಜ್ಯದಲ್ಲಿ. ಅಂದ್ರೆ ಸಾರಿ, ಬೆಂಗಳೂರು ಒಂದರಲ್ಲಿ. ರಾಜ್ಯದಲ್ಲಿ ಎಪ್ಪತ್ತೆಂಟಾದ್ರೆ ಬೆಂಗಳೂರು ಒಂದರಲ್ಲೇ ಐವತ್ತೇಳು ಸಾವಾಗಿದೆ. ಆತಂಕ ಮೂಡಿಸ್ತಾ ಇದೆ ಸೋಂಕು ಮತ್ತು ಸಾವಿನ ಸಂಖ್ಯೆ. ಏಪ್ರಿಲ್ ತಿಂಗಳ ಅಂತ್ಯಕ್ಕೆ ಸಾವಿನ ನರ್ತನ ಇನ್ನು ದೊಡ್ಡ ಮಟ್ಟದಲ್ಲಿರುತ್ತಂತೆ. ಪ್ರತಿನಿತ್ಯ ಇನ್ನೂರಿಂದ ಮುನ್ನೂರು ಸಾವಾಗುವಂತ ಸಾಧ್ಯತೆ ಇದೆಯಂತೆ. ಎಚ್ಚರ ವಹಿಸ್ಲಿಕ್ಕೆ ತಜ್ಞರ ಸಮಿತಿಯವರು ಸಲಹೆಯನ್ನ ಕೊಟ್ಟಿದ್ದಾರೆ ರಾಜ್ಯಕ್ಕೆ, ಮುಖ್ಯ ಸರ್ಕಾರಕ್ಕೆ. ಸರ್ಕಾರ ಮಾತ್ರ ತನ್ನ ಅಸಡ್ಡೆ ಧೋರಣೆಯನ್ನ ಮುಂದುವರಿಸಿದೆ. ಮೇ ಮೊದಲ ವಾರದ ವೇಳೆ ಸೋಂಕು ಇನ್ನಷ್ಟು ಸ್ಫೋಟವಾಗುವಂತ ಸಾಧ್ಯತೆ ಇದೆ. ಅದ್ ಯಾವ ಲೆಕ್ಕದಲ್ಲಿ ಈಗ ಹದಿನಾಲ್ಕು ಸಾವಿರ ಬರ್ತಿದೆಯಲ್ಲ, ಇದನ್ನೇ ನಾವು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ ಅಂತ ಹೇಳ್ತಾ ಇದೀವಿ. ಇದಕ್ಕಿನ್ನ ಡಬಲ್ ಡಬಲ್ ಅಂದ್ರೆ ಮೂವತ್ ಸಾವಿರ, ಹದಿನಾಲ್ಕು ಸಾವಿರದ ಡಬಲ್ ಇಪ್ಪತ್ತೆಂಟು, ಹತ್ತತ್ರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪ್ರಕರಣಗಳು ದಾಖಲಾಗುವಂತ ಸಾಧ್ಯತೆ ಇದೆಯಂತೆ. ಎಚ್ಚರ ವಹಿಸ್ತಿದ್ರೆ ಚಿಕಿತ್ಸೆ ಸಿಗೋದು ಕಷ್ಟ. ಚಿಕಿತ್ಸೆ ಹೋಗ್ಲಿ, ಯಾರು ಕೇರೆ ಮಾಡಲ್ಲ, ಹಂಗಾಗೋಗ್ಬಿಡುತ್ತೆ. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ಟಾಸ್ಕ್ ಫೋರ್ಸ್ ನ ಒನ್ ಆಫ್ the leader ಹಾಗೆ ಜಯದೇವ ಹೃದ್ರೋಗ ಸಂಸ್ಥೆಗಳ ನಿರ್ದೇಶಕರಾಗಿರುವಂತ ಡಾಕ್ಟರ್ ಮಂಜುನಾಥ್ ಸರ್ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Good morning sir.
ಹಾ ನಮಸ್ತೆ, ಗುಡ್ ಮಾರ್ನಿಂಗ್
ಸರ್. ಈ ಅಂಕಿ ಅಂಶಗಳ ಬಗ್ಗೆ ನೋಡ್ತಾ ಇದ್ರೆ ನಿಜಕ್ಕೂ ಮುಂದೆ ಯಾವ ರೀತಿಯಾದಂತ ಭೀಕರತೆನ ಎದುರಿಸಬೇಕಾಗುತ್ತೆ ಅನ್ನುವಂತ ಆತಂಕ ಶುರು ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇಪ್ಪತ್ತೈದರಿಂದ ಮೂವತ್ ಸಾವಿರ ದಾಖಲಾಗುವಂತ ಚಾನ್ಸಸ್ ಇದೆ, ಇನ್ನೂರಿಂದ ಮುನ್ನೂರು ಜನ ಸಾವನ್ನಪ್ಪುವಂತ ಸಾಧ್ಯತೆ ಇದೆ ಅನ್ನುವಂತ ಅಂಕಿಅಂಶಗಳು.
ಹೌದು ಅಲ್ಲ, ಇವಾಗ ಅದೇನೆ ಡೆಫಿನೆಟ್ ಆಗಿ ಈಗ ಈಗ this is beginning of second wave, ಇನ್ನು ಪೀಕ್ ಆಗ್ತಾ ಇದೆ.
ಎಸ್.
ಸೊ ಬಹುಶಃ ಮೇ ಮಧ್ಯಭಾಗಕ್ಕೆ ಸುಮಾರು ತಾವು ಹೇಳ್ದಾಗೆ ಮತ್ತು ಹಲವಾರು ಜನ ಈಗ ಪ್ರಿಡಿಕ್ಟ್ ಏನ್ ಮಾಡಿದ್ದಾರೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕ ಸೋಂಕಿತರು ಪ್ರತಿದಿನ ಬರ್ಬೋದು.
ಹ್ಮ್
ಅದರಲ್ಲಿ ಸಿಂಹಪಾಲು ಬೆಂಗಳೂರಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಸೊ ಇದಕ್ಕೆ ಅದೇ ಬೇಸಿಕಲಿ ಇದಕ್ಕೆಲ್ಲ ಈ ಜನಸಂದಣಿ, ಜನ ಸೇರೋದು, ಗ್ಯಾದರಿಂಗು, ಕ್ರೌಡು, ಅದೇ ಎಲ್ಲ ಇದು ಜಾಸ್ತಿ ಇದು ಜನರದಿಂದಾನೇ ಬಂದಿರೋದು. ಇದು ವೈರಸ್ ಏನ್ ಮೂವ್ ಆಗೋದಿಲ್ಲ, ನಾವು ಜನರು ವೈರಸ್ ನ ಮೂವ್ ಮಾಡ್ತಾ ಇದೀವಿ ಹೊರತು ವೈರಸ್ ಇದ್ದ ಕಡೆನೇ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಅದರಿಂದ ಈ ಗುಂಪು ಸೇರೋದು ಇದು ಅವಾಯ್ಡ್ ಆಗ್ಬೇಕು. ಜನ ಇದನ್ನ ಗಂಭೀರವಾಗಿ ತಗೋಬೇಕು.
ಹ್ಮ್
ಯಾಕೆಂದ್ರೆ ಬಿಗಿನಿಂಗ್ ಅಲ್ಲಿ ಏನಾಯ್ತು, ಇದು ಹರಡುವಿಕೆ ಜಾಸ್ತಿ ಇದೆ, ಇದು ಡೆತ್ ರೇಟ್ ಕಡಿಮೆ ಇದೆ ಅನ್ನೋ ಮನೋಭಾವದಲ್ಲಿ ಇದು ನಿರ್ಲಕ್ಷ್ಯ ಮಾಡ್ಕೊಂಡು ಓಡಾಡ್ತಾ ಇದ್ರು. ಈಗ ಡೆತ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಕೇಸಸ್ ಜಾಸ್ತಿ ಆದಾಗ ಆದಾಗೆ ಏನಾಗುತ್ತೆ, ಆಸ್ಪತ್ರೆಯ ಎಲ್ಲಾ ವ್ಯವಸ್ಥೆ ಕೊರತೆನೂ ಕಾ ಆಗುತ್ತೆ.
ಹ್ಮ್ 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 ಬೆಡ್ ಸಮಸ್ಯೆ, ಹೌದು.
ಔಷಧಿ ಕೊರತೆ ಆಗ್ಬೋದು, ಆಕ್ಸಿಜನ್ ಕೊರತೆ ಆಗ್ಬೋದು, ಆ ಎಲ್ಲಾ ಸಮಸ್ಯೆಗಳು ಉದ್ಭವ ಆಗುತ್ತೆ. ಸೊ ಅದರಿಂದ ಆಮೇಲೆ ನಿಜವಾಗ್ಲೂ ಯಾರಿಗೆ ಹಾಸಿಗೆ ಅಥವಾ ವೈದ್ಯಕೀಯ ಚಿಕಿತ್ಸೆ ಬೇಕು ಅವ್ರಿಗೆ ಆ ಚಿಕಿತ್ಸೆ ಸಿಗೋದು ಬಹಳ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅಪ್ ಟು ಸಮ್ ಲಿಮಿಟ್ ಈಗ ಎಲ್ಲಾ ಮೇಕ್ ಶಿಫ್ಟ್ ಹಾಸ್ಪಿಟಲ್ ಮಾಡಿದ್ರು ಕೂಡ ಇಷ್ಟು ಒಂದು ಶರವೇಗದ, in fact it's not increasing, it is jumping actually, numbers are jumping.
ಹ್ಮ್ hmm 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 hmm
So ಆ ದೃಷ್ಟಿನಲ್ಲಿ ಜನ ಬಹಳ ಮುಂಜಾಗ್ರತೆ
ಸರ್, ಟು ಬಿ ಫ್ರಾಂಕ್ ಹೇಳ್ಬಿಡಿ ಸರ್, ಇಷ್ಟೊತ್ತಿಗೆ ಆಲ್ರೆಡಿ ರಾಜ್ಯ ಸರ್ಕಾರ ಟಫ್ ರೂಲ್ಸ್ ಗಳನ್ನ ಫಾಲೋ ಮಾಡ್ಬೇಕಾಗಿತ್ತು, ನಿರ್ಲಕ್ಷ್ಯ ಧೋರಣೆ ತಾಂಡಿದೆ ಅಂತ ಅನ್ಸಲ್ವಾ ಸರ್?
ಇಲ್ಲ ಅಂದ್ರೆ ಅದು ಕಾರಣಾಂತರಗಳಿಂದ ಇದು ಏನು ಎಲೆಕ್ಷನ್ ಅದೆಲ್ಲ ಇದರಿಂದ ಒಂದ್ ಸ್ವಲ್ಪ ಇದಾಗಿದೆ ಅದು.
ಹ್ಮ್ ಹ್ಮ್
ಸೊ ಮೋಸ್ಟ್ ಇಂಪಾರ್ಟೆಂಟು ಇವಾಗ ಅಟ್ಲೀಸ್ಟ್ ಇವಾಗ ಟಫ್ ರೂಲ್ಸ್ ತಗೋಬೇಕು, ಆಮೇಲೆ ಇಂಪ್ಲಿಮೆಂಟ್ ಆಗ್ಬೇಕು. ಈಗ ಮಾಡ್ತಾರೆ, ಈಗ One forty four impose ಮಾಡಿ ಅದು ತುಂಬಾ ಈ ಎಲ್ಲಿ ಜನ ಗುಂಪು ಸೇರ್ತಾರೆ ಅಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕಾಗತ್ತೆ.
ಎಸ್ ಸರ್, S.
ಅದು ಮದುವೆ ಸಮಾರಂಭ ಆಗ್ಬೋದು ಅಥವಾ ಬೇರೆ ತರ ಧಾರ್ಮಿಕ ಸಮಾರಂಭಗಳಾಗ
ಹ್ಮ್ ಹ್ಮ್ ಸರ್, ಯಾಕೆಂದ್ರೆ ನಿಮ್ಮ ನೇತೃತ್ವ ಮತ್ತೆ ಸಾಕಷ್ಟು ಜನ ದೊಡ್ಡ ದೊಡ್ಡ ಡಾಕ್ಟರ್ಸ್ ಎಲ್ಲರೂ ಕೂಡ ನೀವು ಸಲಹೆಗಳನ್ನ ಕೊಡ್ತಾನೆ ಇದ್ದೀರಾ. ಅದನ್ನ ಸರಿಯಾಗಿ ಪರಿಪಾಲನೆ ಮಾಡಿದಿದ್ರೆ ಈ ಒಂದು ದೊಡ್ಡ ಭೀಕರತೆ ಏನ್ ಸೃಷ್ಟಿಯಾಗುವಂತ ಚಾನ್ಸಸ್ ಇದೆ ಇಷ್ಟೊತ್ತಿಗೆ ತಪ್ತಾ ಇತ್ತು, ಇಷ್ಟೊಂದು ಪ್ರಕರಣಗಳೇ ದಾಖಲಾಗ್ತಾ ಇರ್ಲಿಲ್ಲ.
ಹ್ಮ್ ಅಲ್ಲ ಅದೇನೆ ಇವಾಗ ಎನಿವೆ ನಾವು ಅಟ್ಲೀಸ್ಟ್ ಇವಾಗ ತೀರ್ಮಾನ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಇವಾಗ ಎನ್ಫೋರ್ಸ್ ಆಗ್ಬೇಕು, ಎಲ್ಲಾ ಮಟ್ಟದಲ್ಲೂ ಆಗ್ಬೇಕು. ಬೆಂಗಳೂರು ಅಫ್ಕೋರ್ಸ್ ಬೆಂಗಳೂರಲ್ಲೇ ಜಾಸ್ತಿ ಕೇಸಸ್, ನಂತರ ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಜಾಸ್ತಿ ಕೇಸಸ್ ಬರಕ್ ಶುರುವಾಗಿದೆ.
ಹೌದು ಸರ್, ಕಲಬುರ್ಗಿನೂ ಹತ್ತತ್ರ ಆರ್ನೂರು ಕೇಸು, ಮೈಸೂರಲ್ಲಿ ಹತ್ತತ್ರ ನಾನೂರು ಕೇಸು.
ಕಲಬುರ್ಗಿ ಮೈ ಕಲಬುರ್ಗಿ, ಮೈಸೂರು, ದಕ್ಷಿಣ ಕನ್ನಡ, ತುಮಕೂರು, ಈ ಬೀದರು, ಗುಲ್ಬರ್ಗ, ನೀವ್ ಹೇಳ್ದಾಗೆ ಎಲ್ಲಾ ಕಡೆ ಜಾಸ್ತಿ ಆಗುತ್ತೆ.
ಹೌದು, ಬೀದರ್. ಹ್ಮ್
ಆಮೇಲೆ ಜನನೂ ಅಷ್ಟೇ ಹಬ್ಬ ಹರಿದಿನಗಳಲ್ಲಿ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾರೆ. ಯುಗಾದಿ ಹಬ್ಬಕ್ಕೆ ಹೋಗಿದ್ದಾರೆ, ಈಗ ವಾಪಸ್ ಬರ್ತಾರೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಸಿ ಜನ್ ನೀವೇನೇ ಕಾನೂನು ತಂದ್ರುನು ಏನೇ ಮಾರ್ಗಸೂಚಿ ತಂದ್ರುನು ಜನರ ಸಹಕಾರ ಬಹಳ ಮುಖ್ಯ. ಇವಾಗ್ಲೂ ನೋಡಿ, ಈಗೆಲ್ಲ ಬೆಂಗಳೂರಲ್ಲಿ ಯುವಕರುಗಳೆಲ್ಲ, ವಿದ್ಯಾರ್ಥಿಗಳು, ಯುವಕರು ಎಲ್ಲ ಐಸ್ ಕ್ರೀಮ್ ಪಾರ್ಲರ್ ಮುಂದೆ ಏನು ಸಾಲು ಗುಂಪಾಗಿ ನಿಂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂತರ ಈ ಚಾಟ್ಸ್ ಅಂಗಡಿಗಳ ಮುಂದೆ ಅಥವಾ ಕೌಂಟರ್ಗಳ ಮುಂದೆ ನಿಂತಿರ್ತಾರೆ.
ಹ್ಮ್
ನಂತರ ಹೋಗ್ಬಾರ್ದು, ಮದುವೆಗಳು ಕೂಡ ಜನ ಅರ್ಥ ಮಾಡ್ಕೋಬೇಕು.
ಹೌದು ಹೌದು.
ಆ ನಮ್ಮ ಧಾರ್ಮಿಕ ಸಮಾರಂಭಗಳು ನಿಲ್ಬೇಕು ಆಕ್ಚುಲಿ. ಅಟ್ಲೀಸ್ಟ್ ಒಂದು ಜಾತ್ರೆ, ರಥೋತ್ಸವ, ಊರಬ್ಬ, ಕರಗ, ಇವ್ ಯಾವ್ದು ಈ ಒಂದು
ಹ್ಮ್ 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 ಸರ್ ಬೆಂಗ್ ಸರ್ ಬೆಂಗಳೂರಿನ ಮಟ್ಟಿಗೆ ಅಟ್ಲೀಸ್ಟ್ ಜನತಾ ಕರ್ಫ್ಯೂನಾದ್ರೂ ಏರಿದ್ರೆ ಒಳ್ಳೇದು ಅನ್ಸುತ್ತಾ ಸರ್?
ಅಲ್ಲ, ಈಗ ಈಗ ನೋಡೋಣ, ಈಗ ಒನ್ ಫಾರ್ಟಿ ಫೋರ್ ಇಂಟ್ರೊಡ್ಯೂಸ್ ಮಾಡಿದ್ರೆ ಅದ್ರ ಇಂಪ್ಯಾಕ್ಟ್ ಏನು, ಅದ್ರ ಮೇಲೆ ಸ್ಟಡಿ ಮಾಡಿ ಬೇರೆ ಬೇರೆ ಏನಾದ್ರು ವಾರಾಂತ್ಯದಲ್ಲಿ ಏನಾದ್ರು ಮಾಡ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಕೆಲವು ರಾಜ್ಯಗಳು ಮಾಡಿದ್ದಾರೆ ವಾರಾಂತ್ಯದಲ್ಲಿ, ಹ್ಮ್ ಸ್ಯಾಟರ್ಡೆ ಸಂಡೇ ಏನಾದ್ರು ಮಾಡ್ಬೇಕಾ?
ಹ್ಮ್ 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 ಹ್ಮ್
ಅದನ್ನ ಬಹುಶಃ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬಹುದು ಅನ್ಸುತ್ತೆ.
ಹ್ಮ್ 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 ಏಕೆಂದ್ರೆ ನಮ್ಮ ರಾಜ್ಯದ ರೀತಿಯಲ್ಲೇ ಇದೇ ಪ್ರಮಾಣದಲ್ಲಿ ದೆಹಲಿ, ಛತ್ತೀಸ್ಗಢ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಇಲ್ಲೆಲ್ಲ ಪ್ರಕರಣಗಳು ಹದಿನೈದು ಸಾವಿರಕ್ಕಿಂತ ಹೆಚ್ಚೇ ಇರುವಂತ ಸಂದರ್ಭದಲ್ಲಿ ವೀಕೆಂಡ್ ಲಾಕ್ ಡೌನ್ ಅನ್ನ ಘೋಷಣೆ ಮಾಡಿದ್ದಾರೆ.
ಹ್ಮ್
ಮತ್ತೆ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಲಾಕ್ ಡೌನ್ ಅನ್ನೆಲ್ಲ ಮಾಡಿರುವಂತದ್ದು, ನೈಟ್ ಕರ್ಫ್ಯೂ ಅನ್ನ ಮಾಡಿದ್ದಾರೆ. ಸೊ ಆ ಒಂದು ಅನಿವಾರ್ಯತೆ ಈ ಈಗ ಸದ್ಯಕ್ಕೆ ಏರಿರುವಂತ ಏಳು ಜಿಲ್ಲೆಗಳ ಎಂಟು ನಗರಗಳಲ್ಲೂ ಕೂಡ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ಸರ್.
ಅಲ್ಲ ಹೌದು, ಈಗ ಈಗ ಇನ್ನೊಂದ್ ಎರಡ್ ಮೂರ್ ದಿವಸದಲ್ಲಿ ಇದು ಯಾವ ಈಗ ಆಲ್ರೆಡಿ ರೈಸಿಂಗ್ ಟ್ರೆಂಡ್ ಇದೆ, ಜಂಪಿಂಗ್ ಇದೆ ಆಕ್ಚುಲಿ. ಇದು ನೋಡಿ, ಮೊದ್ಲೆಲ್ಲ ಮೊದಲನೇ ವೇವ್ ಅಲ್ಲಿ ಏನಾಯ್ತು, ಜಸ್ಟ್ ಡೈಲಿ ಇನ್ನೂರು ಮುನ್ನೂರು ಕೇಸಸ್ ಒಂಥರ ಸ್ಲೋ ರೈಸ್ ಇತ್ತು.
ಹ್ಮ್ ಎಸ್ ಹ್ಮ್ ಹ್ಮ್
ಇದು ತುಂಬಾ ರ್ಯಾಪಿಡ್ ರೈಸ್ ಇದೆ.
ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, entire health care system choke ಆಗುತ್ತೆ, ಉಸಿರು ಕಟ್ಟುತ್ತೆ.
ಎಸ್ ಎಸ್ ಹ್ಮ್ ಹ್ಮ್
ಏನು ಈಗ fatigue syndrome also will set in.
ಹ್ಮ್ ಹ್ಮ್
ವೈದ್ಯರುಗಳು ಸುಸ್ತಾಗಿದ್ದಾರೆ, ನರ್ಸ್ಗಳು ಸುಸ್ತಾಗಿದ್ದಾರೆ, ಟೆಕ್ನಿಷಿಯನ್ ಎಲ್ಲ ಸುಸ್ತಾಗಿದ್ದಾರೆ, ವೈದ್ಯರುಗಳಿಗೆಲ್ಲ ಅಥವಾ ಎಲ್ಲ ಆರೋಗ್ಯ ಕಾರ್ಯಕರ್ತರಿಗೆ ಎಲ್ಲ ಸೋಂಕು ಬರ್ಲಿಕ್ಕೆ ಶುರುವಾಗಿದೆ.
ಹೌದು. ಹ್ಮ್ ಹ್ಮ್
ಸೊ
ಹತ್ತತ್ರ ಒಂದ್ ವರ್ಷದಿಂದ ಕಂಟಿನ್ಯೂಯಸ್ ಪ್ರೋಸೆಸ್ ಆಗ್ಬಿಡ್ತು, ಅವಿರತ ಶ್ರಮ ಅವ್ರದ್ದು.
ಇದು ವಿಷಿಯಸ್ ಸರ್ಕಲ್, ಇದು ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಇರುತ್ತೆ.
ಹ್ಮ್ ಹ್ಮ್ ಹೌದು
ಬಟ್ ಅದೇ ಓನ್ಲಿ ಸೊಲ್ಯೂಷನ್ ಅಂದ್ರೆ ಇವಾಗ ಜನ ಅರ್ಥ ಮಾಡ್ಕೋಬೇಕು, ವ್ಯಾಕ್ಸಿನ್ ಕೂಡ ತಗೋಬೇಕು. ವ್ಯಾಕ್ಸಿನ್ ತಗೋ ನಂತರ ವ್ಯಾಕ್ಸಿನ್ ತೆಗೆದುಕೊಂಡ ತಕ್ಷಣ ನಮಗ್ ಬರಲ್ಲ ಅನ್ನಂಗಿಲ್ಲ, ವ್ಯಾಕ್ಸಿನ್ ತಗೊಂಡವ್ರಿಗೂ ಬರ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ ಯಾಕೆ ವ್ಯಾಕ್ಸಿನ್ ತಗೋಬಹುದು ಅಂತ ಕೆಲವರು ಅನ್ಸ್ ಅನ್ನಿಸ್ಬೋದು.
ಹ್ಮ್ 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 ಹ್ಮ್
ಬಟ್ ವ್ಯಾಕ್ಸಿನ್ ತಗೊಂಡ್ರೆ ಸ್ವಲ್ಪ ಸಿವಿರಿಟಿ ಕಡಿಮೆ ಇರುತ್ತೆ, ಲಂಗ್ ಇನ್ವಾಲ್ವ್ಮೆಂಟ್ ಕಡಿಮೆ. ಈ ವ್ಯಾಕ್ಸಿನ್ ತಗೊಳ್ಳೋ ಉದ್ದೇಶ ಇದು ಜಸ್ಟ್ ಸಾವಿನ ಪ್ರಮಾಣ ಕಡಿಮೆ ಮಾಡ್ಲಿಕ್ಕೆ.
ಓಕೆ ಹ್ಮ್ okay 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 thank you so much sir, ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಕ್ಕೆ. ಕೊರೋನಾ ಎರಡನೇ ಅಲೆ ಹೊಡೆತ ಯಾವ ರೀತಿಯಾಗಿದೆ ಅಂದ್ರೆ ದಿನಕ್ಕೆ ಎರಡು ಲಕ್ಷಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಈ ಹಿಂದೆಂದಿಗಿಂತಲೂ ಕೂಡ ಅತಿ ಹೆಚ್ಚಾಗಿ ರೆಕಾರ್ಡ್ ಸಾರ್ವಕಾಲಿಕ ದಾಖಲೆಗಳಾಗ್ತಾ ಇದಾವೆ. ಪ್ರತಿನಿತ್ಯನೂ ಬರ್ತಾ ಇರುವಂತ ಪ್ರಕರಣಗಳನ್ನ ಗಮನಿಸಿದಂತ ಸಂದರ್ಭದಲ್ಲಿ ಮೊದಲ ಅಲೆ ಎರಡನೇ ಅಲೆಯ ವ್ಯತ್ಯಾಸ ಏನು, ಯಾರ ಮೇಲೆ ಹೇಗಿದೆ ಎರಡನೇ ಅಲೆಯ ಎಫೆಕ್ಟು, ರೂಪಾಂತರಿ ವೈರಸ್ ಆರ್ಭಟ ಹೇಗಿದೆ, ಯುವ ಜನತೆ ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ, ಇದು ಸೋಂಕಿನ ಲಕ್ಷಣ ಏನು, ಎಷ್ಟರ ಮಟ್ಟಿಗೆ ಹರಡಿದೆ ಈ ಒಂದು ಸೋಂಕು ಅನ್ನುವಂಥದ್ದು ಎರಡನೇ ಅಲೆಯಲ್ಲಿ ಬರ್ತಾ ಇರುವಂತ ಪ್ರಕರಣಗಳನ್ನ ನೋಡಿದಂತ ಸಂದರ್ಭದಲ್ಲೇ ಸ್ಪಷ್ಟವಾಗಿ ಗೋಚರಿಸುತ್ತೆ. ಯಾಕೆಂದ್ರೆ ಇದುವರೆಗೂ ಎರಡು ಲಕ್ಷ ಕೇಸ್ ನಮ್ಮ ಭಾರತದಲ್ಲಿ ಕೊರೋನಾ ಸೋಂಕು ಕಾಣಿಸ್ಕೊಂಡಾಗಿಂದಲೂ ಕೂಡ ಬಂದಿರಲಿಲ್ಲ, ಬಟ್ ಈಗ ಮೊನ್ನೆಯಿಂದಲೂ ಕೂಡ ಬರ್ತಾ ಇದೆ. ನಿಮ್ಗೆ ತೋರಿಸ್ತಾ ಇದೀವಿ ಕೊರೋನಾ ಒಂದನೇ ಅಲೆ, ಕೊರೋನಾ ಎರಡನೇ ಅಲೆ ಯಾವ ರೀತಿಯಾಗಿ ಅಂತ. ಸ್ಥಳೀಯವಾಗಿ ವೈರಸ್ ರೂಪಾಂತರವಾಗಿರ್ಲಿಲ್ಲ ಅಲ್ಲಿ. ಇಲ್ಲಿ ಸ್ಥಳೀಯ ರೂಪಾಂತರಿ ಪ್ರಭೇದಗಳು ಅಂದ್ರೆ ಮ್ಯೂಟೆಂಟ್ ವೈರಸ್ಗಳು, ರೂಪಾಂತರಗೊಂಡಿರುವಂತ ವೈರಸ್ಗಳು ತುಂಬಾ ಇದಾವೆ ಈಗ. ಸೊ ಹೀಗಾಗಿನೇ ಅತಿ ವೇಗವಾಗಿ ಪ್ರಕರಣಗಳು ಹಬ್ತಾ ಇರುವಂತದ್ದು. ಇನ್ನ ಬೇರೆ ಬೇರೆ ಪ್ರಭೇದಗಳು ಇರುವಂತ ಹಿನ್ನೆಲೆಯಲ್ಲೇ ಇದರ ಪ್ರಭಾವ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈಗಂತೂ ಎಲ್ಲಾ ವರ್ಗದವ್ರಿಗೂ ಕೂಡ ಕೊರೋನಾ ಪ್ರಕರಣ ಕಾಣಿಸ್ಕೊಳ್ತಾ ಇದೆ. ಬೆಂಗಳೂರಿನಲ್ಲಂತೂ ಕೊರೋನಾ ಪ್ರಕರಣಗಳ ಆರ್ಭಟ ಜೋರಾಗೇ ಇದೆ. ಅಂತ್ಯಕ್ರಿಯೆಗೆ ಸ್ಮಶಾನಗಳಲ್ಲಿ ಸಾಲು ಸಾಲು ಆ ಅಂದ್ರೆ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏಕೆಂದ್ರೆ ಅಲ್ಲಿ ಜಾಗನೇ ಇಲ್ಲ. ಮತ್ತು ಒಂದ್ ಕಡೆ ಒಂದು ಆ ಶವವನ್ನ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಮಿನಿಮಮ್ ಒನ್ ಅವರ್ ಮೇಲ್ ಬೇಕಾಗಿರುವಂತ ಹಿನ್ನೆಲೆಯಲ್ಲಿ ಕ್ಯೂನಲ್ಲಿ ನಿಲ್ಲುವಂತ ಪರಿಸ್ಥಿತಿ ಇದೆ. ಅಂತ್ಯಕ್ರಿಯೆ ಮಾಡುವಂತ ಸಂದರ್ಭದಲ್ಲಿ ಹೊಸದಾಗಿ ಹತ್ತು ಕಡೆಗಳಲ್ಲಿ ಸ್ಮಶಾನವನ್ನ ನಿರ್ಮಾಣ ಮಾಡಲಿಕ್ಕೆ ಈಗ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇಪ್ಪತ್ಮೂರು ಪಾಯಿಂಟ್ ಐದು ಎಕರೆಗೂ ಅಧಿಕ ಪ್ರದೇಶದಲ್ಲಿ ಸ್ಮಶಾನವನ್ನ ನಿರ್ಮಾಣ ಮಾಡಲಿಕ್ಕೆ ಆ ತೀರ್ಮಾನವನ್ನ ಮಾಡಿರುವಂತದ್ದು. ಕೊರೋನಾ ಶವಗಳಿಗೆ ವಿಲೇವಾರಿಗೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಬಿಬಿಎಂಪಿಗೆ ಹಸ್ತಾಂತರಿಸಲಿಕ್ಕೆ ಸರ್ಕಾರ ಕ್ರಮವನ್ನ ಕೈಗೊಳ್ತಾ ಇದೆ ಜಾಗವನ್ನ. ಸೊ ಅಲ್ಲಿ ಕೊರೋನಾಗೆ ಅಂತಲೇ ಸ್ಪೆಷಲ್ ಆದಂತ ಒಂದು ಮುತುವರ್ಜಿಯನ್ನ ವಹಿಸಿ ಅಲ್ಲಿ ಸ್ಮಶಾನವನ್ನ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಲಾಗ್ತಾ ಇದೆ. ನಲ್ಲಿ ಇಪ್ಪತ್ಮೂರು ಮಂದಿಯ ಅಂತ್ಯಕ್ರಿಯೆಯನ್ನ ಮಾಡಲಾಗಿದೆ. ಕೊರೋನಾದಿಂದ ಮೃತಪಟ್ಟಿದ್ದಂತ ಇಪ್ಪತ್ಮೂರು ಮಂದಿಯ ಅಂತ್ಯಕ್ರಿಯೆಯನ್ನ ಮಾಡ್ಲಾಗಿರುವಂತದ್ದು. ಇಪ್ಪತ್ಮೂರು ಮಂದಿ ಅಂತ್ಯಕ್ರಿಯೆ ಮಾಡ್ತಾರಲ್ಲ, ನೂರಾರು ಜನ ಸಾಯ್ತಾ ಇದಾರಲ್ಲ ಅಂತ ಅಂದ್ಕೊಳ್ತಾರೆ, ಒಟ್ಟಿಗೆ ಮಾಡಿದ್ದಾರೆ. ಏಪ್ರಿಲ್ ಹದಿನಾಲ್ಕರಂದು ಹತ್ತೊಂಬತ್ತು ಮಂದಿಯ ಸಾಮೂಹಿಕ ಅಂತ್ಯ ಸಂಸ್ಕಾರ ನಡೆದಿತ್ತು. ನಿನ್ನೆ ಇಪ್ಪತ್ಮೂರು ಮಂದಿಯ ಸಾಮೂಹಿಕ ಅಂತ್ಯ ಸಂಸ್ಕಾರ ನಡೆದಿರುವಂತದ್ದು. ಎಂತ ಪರಿಸ್ಥಿತಿಗೆ ಹೋಗಿ ತಲುಪಿದೆ ಮಹಾರಾಷ್ಟ್ರ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಬೆಸ್ಟ್ ಎಕ್ಸಾಂಪಲ್.